ಸಮನಾಗಿ ಹಂಚುವ ಎರಡನೇ ಚಟುವಟಿಕೆ. ಇಲ್ಲಿ ಎರಡನೇ ಚಟುವಟಿಕೆ ಅಂದ್ರೆ ಟೋಟಲ್ ಇಲ್ಲಿ ಒಂದಿಷ್ಟು ಕಲ್ಲುಗಳನ್ನ ಇಟ್ಟಿದ್ದೀನಿ. ಇಲ್ಲಿ ಇಷ್ಟು ಈ ಎಲ್ಲಾ ಕಲ್ಲುಗಳನ್ನ ಟೋಟಲ್ ಎಷ್ಟದವ ಅಂದ್ರೆ ಒಂದು ಇಪ್ಪತ್ತು ಕಲ್ಲು ಅದಾವ. ಈ ಇಪ್ಪತ್ತು ಕಲ್ಲು ಅದಾವ. ಇಲ್ಲಿ ಒಟ್ಟು ಎಷ್ಟು ಗ್ಲಾಸ್ ಅದಾವ ಅಂದ್ರೆ ನಾಲ್ಕು ಗ್ಲಾಸ್ ಅದಾವ. ಈ ನಾಲ್ಕು ಗ್ಲಾಸ್ಗಳಿಗೆ ಇಪ್ಪತ್ತು ಕಲ್ಲುಗಳನ್ನ ಸಮಾನವಾಗಿ ಹಂಚಬೇಕು. ಹೆಂಗ್ ಹಂಚ್ತಿ? ಹಂಚಿ ನೋಡೋಣ ಮರೆಪ್ಪ. ಫಸ್ಟ್ ಒಂದೊಂದು ಒಂದೊಂದು ಹಾಕಿ ತಗೋರಿ. ಸ್ವಲ್ಪ ಸಡಿತೈತಿ. ಹ್ಮ್ ಓಕೆ, ಎಷ್ಟದಾವ? ಒಂದ್ ಒಂದ್ ಗ್ಲಾಸ್ನಾಗ ಎಷ್ಟೆಷ್ಟು ಅದಾವ?
ಐದು.
ಒಂದೊಂದು ಗ್ಲಾಸಲ್ಲಿ ಐದು ಐದು.
ಐದು.
ಅಂದ್ರೆ ಇವಾಗ ಇಪ್ಪತ್ತನ್ನ ನಾವು ಏನ್ ಮಾಡಿದೀವಿ? ನಾಲ್ಕು ಗುಂಪುಗಳಾಗಿ ಮಾಡೈತಿ. ಏನ್ ಮಾಡೈತಿ?
ನಾಲ್ಕು ಗುಂಪುಗಳ್ರಿ.
ಇಪ್ಪತ್ತನ್ನ ನಾಲ್ಕು ಗುಂಪುಗಳಾಗಿ ಮಾಡೈತಿ. ಪ್ರತಿ ಗುಂಪಿನಲ್ಲಿ ಎಷ್ಟು ಕಲ್ಲುಗಳದಾವ? ಐದು ಕಲ್ಲುಗಳದಾವ. ಇದನ್ನೇ ನಾವ್ ಏನಂತ ಕರಿತೀವಿ ಅಂದ್ರೆ ಸಮಾನ ಹಂಚಿಕೆ. ಭಾಗಾಕಾರ ಮಾಡಿದ್ವಿ. ಎಷ್ಟು ಭಾಗ ಮಾಡಿದೀವಿ?
ನಾಲ್ಕು.
ಕಲ್ಲುಗಳನ್ನ ನಾಲ್ಕು ಭಾಗಗಳಾಗಿ ಮಾಡಿದ್ವಿ. ಅವು ಪ್ರತಿಯೊಂದರಲ್ಲಿ ಎಷ್ಟೆಷ್ಟು ಅದಾವ? ಐದೈದು ಅದಾವ. ಇದನ್ನ ನಾವ್ ಏನಂತ ಕರಿತೀವಿ ಅಂದ್ರೆ ಭಾಗಾಕಾರ. ಭಾಗಾಕಾರ ಅಂದ್ರೆ ಇಪ್ಪತ್ತು ಕಲ್ಲುಗಳನ್ನ ನಾಲ್ಕು ಭಾಗ ಮಾಡಿದ್ವಿ. ಇಪ್ಪತ್ತು ಕಲ್ಲುಗಳನ್ನ ನಾಲ್ಕು ಭಾಗ ಮಾಡಿದ್ವಿ. ಪ್ರತಿ ಭಾಗದಲ್ಲಿ ಎಷ್ಟದವ? ಐದೈದೇ ಅದಾವ. ಪ್ರತಿ ಭಾಗದಲ್ಲಿ ಕೂಡ ಸಮವಾಗಿ ಅದಾವ. ಇದನ್ನೇ ನಾವ್ ಏನಂತ ಕರಿತೀವಿ ಅಂದ್ರೆ ಭಾಗಾಕಾರ ಅಂತ ಕರಿತೀವಿ.